Hello, welcome back to Savitri Halli Sogadu YouTube channel. ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇರುವಂಥ ವಿಡಿಯೋ ಯಾವುದು ಅಂತಂದರೆ, ನಾವು ನಮ್ಮ ಮನೆಗೆ ಒಂದು ಹೊಸ ಗ್ರೈಂಡರನ್ನು ತೊಗೊಂಡಿದ್ದೀವಿ. ಸಾರಿ, ಇದನ್ನು ನಾವು ತೊಗೊಂಡಿಲ್ಲ, ಇದು ಗಿಫ್ಟಾಗಿ ಬಂದಿದ್ದು. ಇದನ್ನ ಯಾರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಅಂದರೆ, ನಾನು ಮುಂಚೆ ಹೇಳಿದ ಹಾಗೆ ನಮ್ಮ ಮನೆಯಲ್ಲಿ ನಾವು 9 ಜನ ಹೆಣ್ಮಕ್ಳು. ಸೊ 9 ಜನ ಹೆಣ್ಮಕ್ಳು ಸೇರಿಕೊಂಡು ದೀಪಾವಳಿಗೆ ಅಂತ ಈ ಒಂದು ಹೊಸ ಗ್ರೈಂಡರನ್ನು ನಮಗೆ ಗಿಫ್ಟನ್ನು ಮಾಡಿದ್ದಾರೆ. ಈ ಒಂದು ಗ್ರೈಂಡರನ್ನು ಅವರು ಯಾಕೆ ಗಿಫ್ಟ್ ಮಾಡಿದ್ದಾರೆ ಅಂತ ಅಂದರೆ, ನಮ್ಮ ಮನೆಯಲ್ಲಿ ನಾವು ಅವಾಗವಾಗ ಏನಾದರೂ ಒಂದು ಫಂಕ್ಷನನ್ನು ಮಾಡ್ತಾ ಇರ್ತೀವಿ. ಮಂತ್ಲಿ ಏನಿಲ್ಲ ಅಂತ ಅಂದರೂ ಒಂದೆರಡು ಫಂಕ್ಷನ್ ಆದರೂ ಮಾಡ್ತಾರೆ. ಆ್ಯಂಡ್ ನಮ್ಮ ಮನೆಯಲ್ಲಿ ನಾವು ಜಾಸ್ತಿ ಜನ ಇರೋದರಿಂದ ಅವಾಗವಾಗ ಏನಾದರೂ ನಾವು ತಿನ್ನೋದಕ್ಕೆ ಮಾಡ್ತಾ ಇರ್ತೀವಿ. ಆ್ಯಂಡ್ ದೋಸೆ, ಇಡ್ಲಿ ಅಂತೂ ಮಾಡೋದೇ ಜಾಸ್ತಿ ನಮ್ಮ ಮನೆಯಲ್ಲಿ. ಸೊ ಅದ್ರ ಸಲುವಾಗಿ ಇದು ನಮಗೆ ನೆಸಸರಿ ಇತ್ತು. ಮುಂಚೆದಿಂದನೂ ನಮ್ಮ ಮನೇಲಿ ತೊಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ರು. ಬಟ್ ಈ ಸಲ ಎಲ್ಲ ಹೆಣ್ಮಕ್ಳು ಸೇರಿ ನಾವೇ ಗಿಫ್ಟ್ ಕೊಡ್ತೀವಿ ಅಂತ ಮಾತಾಡಿಕೊಂಡು ಅಷ್ಟು ಸೇರಿಕೊಂಡು ದೀಪಾವಳಿಗೆ ಇದನ್ನು ಗಿಫ್ಟನ್ನು ಮಾಡಿದ್ದಾರೆ. ಆ್ಯಂಡ್ ಯಾವುದೇ ಒಂದು ಮಷೀನ್ ಇರುವಂಥ ವಸ್ತುನ ನಾವು ಮನೆಗೆ ತೊಗೊಂಡು ಬಂದಮೇಲೆ ಪೂಜೆ ಮಾಡೋದು ಒಂದು ಪದ್ಧತಿ. ಸೊ ಅದರ ಸಲುವಾಗಿ ನಮ್ಮಮ್ಮ ಇದನ್ನು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮಮ್ಮನಿಗೆ ಏನಾದರೂ ಒಂದು ಐಟಮ್ ಮಾಡಿ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡೋ ತನಕ ಸಮಾಧಾನ ಇರಲ್ಲ. ಸೊ ಅದ್ರ ಸಲುವಾಗಿ ಹೊಸ ಮಷೀನ್ ಇದೆ ಅಂತ ಅಂದ್ಕೊಂಡು ಏನಾದರೂ ಒಂದು ಸ್ವೀಟ್ ಐಟಮ್ ಮಾಡೋಣ ಅಂತ ಹೇಳಿ ಬೇಳೆ ಕಡುಬನ್ನು ಮಾಡ್ತಾ ಇದ್ದಾರೆ.
ಸೊ ಫೈನಲಿ ಇಲ್ಲಿ ಗರಿ ಗರಿಯಾಗಿ ಬಿಸಿ ಬಿಸಿಯಾದಂತಹ ಬೇಳೆ ಕಡುಬು ರೆಡಿ ಆಯಿತು. ಆ್ಯಂಡ್ ಮಧ್ಯಾಹ್ನ ಇಲ್ಲಿ ಮೆಣಸಿನ್ಕಾಯಿಯನ್ನು, ಒಣ ಮೆಣಸಿನ್ಕಾಯಿಯನ್ನು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಮನೆಯಲ್ಲಿ ಮಸಾಲೆ ಖಾರ ಇಲ್ಲ ಅಂತ ಹೇಳಿ, ಮಸಾಲೆ ಖಾರ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿ ಒಣ ಮೆಣಸಿನ್ಕಾಯಿಯನ್ನು ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮಮ್ಮ ಮತ್ತು ನಮ್ಮ ಕಾಕು ಸೇರಿಕೊಂಡು. ಇವಾಗ ನಮ್ಮನೆ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಫುಲ್ ಖಾಲಿ ಖಾಲಿಯಾಗಿದೆ. ದೀಪಾವಳಿ ಟೈಮಲ್ಲಿ ಎಲ್ಲರೂ ಬಂದಿದ್ದರು. ಸೊ ಮನೆಯೆಲ್ಲ ಫುಲ್ ತುಂಬಿತ್ತು, ಫುಲ್ ಗಿಜಿ ಗಿಜಿ ಅಂತ ಇತ್ತು. ಇವಾಗ ಎಲ್ಲರೂ ಊರಿಗೆ ಹೋದರು. ಸೊ ಮನೆಯೆಲ್ಲ ಫುಲ್ ಖಾಲಿಯಾಗಿದೆ. ಮನೆಯಲ್ಲಂತೂ ಟೈಮ್ ಪಾಸೇ ಆಗ್ತಾಯಿಲ್ಲ, ಅಷ್ಟು ಬೋರ್ ಆಗ್ತಾಯಿದೆ.